For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, in Roberts Robertson Pet Cage. is the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child friendly spaces. Our approach encourages children to think, do, and explore through critical thinking. ट एंड फील लगेट श्रीवाणी लक्ष्मी नारायण व्याम नम ओ नमेश्वरा व्याम नम पानी व्याम सरण व्याम नम भाद चरणिमोद्रामोजी सह स्रोता कदा लोका ओम श्री राम जय राम जय जय राम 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 ओम इपरजं ओम मिरम प्रयाननम तन्ने मना मास्तु महास्तु हो प्राणप्रतिष्ठम भूमि भोजनम समरूप्यामि प्रार्थना नमस्कार ओम पापहम पापकर्माहम पापआत्मानीश्यम भवम त्राहि माम सर्वदुख नाथम रोग ಇದು ನಮಗೆ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ನಮಗೆ ಗೌರ್ಮೆಂಟ್ ಅಂದ ಸ್ಪೆಷಲ್ ಗ್ರಾಂಟ್ಸ್ ಅಂತ ಒಂದು ಪ್ರಾವಿಷನ್ ಮಾಡಿರ್ತಾರೆ ಸಿಎಂ ಸ್ಪೆಷಲ್ ಗ್ರಾಂಟ್ ಅಂತ ಕೊಡ್ತಾರೆ ನಮ್ಮ ಬೇಡಿಕೆಗಳೆಲ್ಲ ಜಾಸ್ತಿ ಇದ್ದಾಗ ಹಂಡ್ರೆಡ್ ಕ್ರೋರ್ಸ್ ಎಬೋ ಇದ್ದಾಗ ಸಿ ಎಂ ಅದನ್ನು ಮಿನಿಮೈಸ್ ಮಾಡಿ ಬನ್ನಿ ಮೊದಲಿಗೆ ಮಿನಿಮೈಸ್ ಮಾಡಿ ನಮಗೆ ಕೆಲವೊಂದೆಲ್ಲ ಬೇಸಿಕ್ ನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಒಂದು ಮಿನಿಮಮ್ ಅಂತ ಅಮೌಂಟ್ ಕೊಡ್ತಾರೆ ಅದನ್ನು ಕಂಪ್ಲೀಟ್ ಎಲ್ಲ ಎಮ್ ಎಲ್ ಎಸ್ಗೂ ಕೊಡ್ತಾ ಇರ್ತಾರೆ ಅದೊಂದು ಸ್ಪೆಷಲ್ ಗ್ರ್ಯಾಂಟ್ ಆಮೇಲೆ ಪಿ ಡಬ್ಲ್ಯೂ ಡಿ ನಾನು ನಾನೊಂದು ಫಿಫ್ಟೀನ್ ಕ್ರೋರ್ಸ್ ಅನುದಾನ ತರ್ತೀನಿ ಫಿಫ್ಟೀನ್ ಕ್ರೋರ್ಸ್ ತರ್ತೀನಿ ಅದು ಅದರಲ್ಲಿ ಒಂದು ಫೈವ್ ಕ್ರೋರ್ಸ್ದು ಪ್ರಾಜೆಕ್ಟ್ ಎಲ್ಲಿಂದ ಅಂತಂದರೆ ಪ್ರಸನ್ನ ವೆಂಕಟಸ್ವಾಮಿ ದೇವಸ್ಥಾನ ಇಂದ ಹಿಡಿದು ಇಲ್ಲಿವರೆಗೂ ಡಬಲ್ ರೋಡ್ ಥರ ಡಬಲ್ ರೋಡ್ ಅಂದರೆ ಯಾವುದೋ ಮನೆನ ಕಾಂಪೌಂಡ್ ಕಾಂಪೌಂಡ್ನ ಹೊಡೆದಾಕ್ಬಿಟ್ಟಲ್ಲ ಅದನ್ನು ತುಂಬ ನಾನು ಕಾನ್ಶಿಯಸ್ ಆಗಿ ಮಾಡಿದ್ದೀನಿ ಯಾಕಂದ್ರೆ ಕೆಲಸ ಎಷ್ಟು ಬೇಗ ಆದರೆ ಅಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು ಇರೋ ನ ನಾನು ಸೇಫ್ ಗಾರ್ಡ್ ಮಾಡಲಿಕ್ಕೆ ಬರೋವಂಥ ದಿನಗಳಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಡೆವಲಪ್ ಆಗ್ತಾ ಆಗ್ತಾ ಏರಿಯಾ ಡೆವಲಪ್ ಆಗುತ್ತೆ ಅದಕ್ಕೆ ಎಷ್ಟು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡೋಕ್ಕಾಗತ್ತೆ ಆ ಒಂದು ಇಂದ ಈ ರೋಡ್ಸ್ನ ಯಾ ಯಾವ ಯಾವ ಮೇನ್ ರೋಡ್ಸ್ನ ಕವರ್ ಮಾಡಬೇಕು ಅಂತಂದ್ಬಿಟ್ಟು ನಾನು ಈ ರೋಡ್ಸ್ ಎಲ್ಲ ಕಾನ್ಸೆಪ್ಟ್ ತೊಗೊಂಡ್ಬಂದಿರೋದು ಸೊ ಇದು ಶುರು ಆಗೋದು ಈಶ್ವರ ದೇವಸ್ಥಾನ ಇದೆ ಅಲ್ಲ ಈಶ್ವರ ದೇವಸ್ಥಾನ ಆ ಕಡೆ ಆ ಕಾರ್ನರ್ ಇಂದ ಹಿಡಿದು ಅಂದ್ರೆ ಗೀತಾ ರೋಡ್ ಎಂಡ್ ಆಗುತ್ತಲ್ಲ ಆ ಕಾರ್ನರ್ ಇಂದ ಹಿಡಿದು ಇಲ್ಲಿವರೆಗೂ ಕೂಡ ಫೈವ್ ಕ್ರೋರ್ಸ್ ಅಲ್ಲಿ ಆಗುತ್ತೆ ಫೈವ್ ಕ್ರೋರ್ಸ್ ನಾವು ಯಾವುದೇ ಬಿಲ್ಡಿಂಗ್ ಡ್ಯಾಮೇಜ್ ಮಾಡಲ್ಲ ಯಾಕಂದ್ರೆ ಟೂ ವೀಕ್ಸ್ ತ್ರೀ ವೀಕ್ಸ್ ಟೈಮ್ ಕೊಟ್ಟಿದ್ದೀನಿ ಮಾರ್ಕಿಂಗ್ಗೆ ಸೊ ಅದು ಅವರಾಗ ಅವರೇ ಬಂದಿರೋದು ಅಂತ ಗೊತ್ತಿರೋರು ಅವರೇ ಅದನ್ನ ಕರೆಕ್ಷನ್ಸ್ ಮೋರ್ ದೆನ್ ಟೆನ್ ಮೀಟರ್ಸ್ ಇರುತ್ತೆ ಮೋರ್ ದೆನ್ ಟೆನ್ ಎರಡೂ ಕಡೆ ಡ್ರೈನ್ಸ್ ಬರುತ್ತೆ ಟೆನ್ ಮೀಟರ್ ಪ್ರಾವಿಷನ್ ಮಾಡ್ಕೊಂಡಿದ್ದೀನಿ ಸಾಕು ಟೆನ್ ಮೀಟರ್ಸ್ ಇದು ರೋಡಿಗೆ ಕನೆಕ್ಟ್ ಅಂತ ಇದಕ್ಕೆ ನಾನು ಅಶೋಕ ರೋಡ್ ಯಾವ ಕಾನ್ಸೆಪ್ಟಲ್ಲಿ ಮಾಡಿದ್ರೆ ಅದೇ ಥರನೇ ಈ ರೋಡ್ಸ್ನೆಲ್ಲ ಎಲ್ಲ ಕಡೆನೂ ನಾನು ಟೌನ್ ಸುದ್ದು ಇರುವಂಥ ರೋಡ್ಸ್ನ ನಾನು ಡೆವಲಪ್ ಮಾಡಬೇಕು ಅಂತ ಅನುದಾನ ತಂದುಬಿಟ್ಟಿದ್ದೀನಿ ಮತ್ತು ಯಾವುದೇ ಒಂದು ರೆಸಿಡೆನ್ಸ್ಗೆ ತೊಂದರೆ ಕೊಡುವಂಥ ಉದ್ದೇಶ ಇಲ್ಲ ಅದರಿಂದ ನಾರ್ಮಲ್ ಆಗಿ ಅಲ್ಲಿಂದ ಇಲ್ಲಿವರೆಗೂ ಫಸ್ಟು ಮಾರ್ಕಿಂಗು ಮಾಡಿ ಮೆಜರ್ಮೆಂಟ್ಸ್ ಮಾಡಿ ಇದು ಸ್ಟ್ಯಾಂಡರ್ಡ್ ಆಗಿ ಟೆನ್ ಮೀಟರ್ಸ್ ರೋಡ್ ಇರುತ್ತೆ ಮುಂದೆ ನಮ್ದು ನಗರಸಭೆ ಇನ್ನೂ ಮುಂದಕ್ಕೆ ಹೋಗುತ್ತೆ ವಿಸ್ತರಣೆ ಆಗುತ್ತೆ ಆ ಒಂದು ಕನ್ ಕನ್ಸನ್ ಇದನ್ನೆಲ್ಲ ಮಾಡ್ತಾನು ಇದೀವಿ ಅದಾದ್ಮೇಲೆ ಇಲ್ಲಿಂದ ಇದಾದ್ಮೇಲೆ ಕ್ಯಾಸಂಬಳ್ಳಿಯಿಂದ ರಾಜ್ಪೇಟ್ ರೋಡ್ ವರ್ಗನು ಕೂಡ ಆರ್ ಇದು ಕ್ಯಾಸಂಬಳ್ಳಿ ಕಂಟಿನ್ಯೂ ಆಗುತ್ತೆ ಈ ಐದು ಕೋಟಿ ಅನುದಾನ ಇವತ್ತು ಪೂಜೆ ಮಾಡಿರುವಂಥದ್ದು ದೇವಸ್ಥಾನ ಈಶ್ವರ ದೇವಸ್ಥಾನ ಇಂದ ಸ್ವಾಮಿ ಸರ್ಕಲ್ ಮುಗಿಸ್ಕೊಂಡು ಇಲ್ಲಿವರೆಗೂ ಡಬಲ್ ರೋಡ್ ಥರ ಇರುತ್ತೆ ಇದಾದ ಮೇಲೆ ಎಂಡ್ ಆಗೋದು ಕ್ಯಾಸಂಬಳ್ಳಿಗೆ ಮತ್ತು ಕ್ಯಾಸಂಬಳ್ಳಿಯಿಂದ ಶುರು ಮಾಡೋ ಅಂಥದ್ದು ಜಕ್ಕಾಸ್ಕುಪ್ಪ ರೋಡ್ ಸರ್ಕಲ್ ಇದೆ ಅದು ಹೋಗೋ ಹೋಗುವಂಥದ್ದು ಆ ಸರ್ಕಲಿಂದ ಹಿಡಿದು ರೋಡ್ ರೋಡ್ವರೆಗೂ ಸಿಕ್ಸ್ ಕ್ರೋರ್ಸಲ್ಲಿ ಟೋಟಲ್ ಲೆವೆನ್ ಕ್ರೋರ್ಸ್ ಪ್ರಾಜೆಕ್ಟು ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟು ಸಿ ಎಮ್ ಸ್ಪೆಷಲ್ ಗ್ರಾಂಟ್ ಅಂತ ತಂದಿರುವಂಥದ್ರಲ್ಲಿ ಮಾಡಿದ್ದೀನಿ ಇನ್ನು ಮಿಕ್ಕಿದ್ದು ಪಿ ಡಬ್ಲ್ಯೂ ಡಿಯಿಂದ ನನಗೆ ಹದಿನೈದು ಕೋಟಿ ಅನುದಾನ ಕೊಟ್ಟಿರ್ತಾರೆ ಅದರಲ್ಲಿ ಮಾಡಿದ್ದೀನಿ ನಾನು ಆಲ್ಮೋಸ್ಟು ರೋಡ್ಸ್ಗೆ ಇನ್ಫ್ರಾಸ್ಟ್ರಕ್ಚರ್ಗೆ ಕೆ ಜಿ ಅಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಆದಮೇಲೆ ಕೆ ಡಿ ಬಿ ಯಾವಾಗ ನಮ್ಮದು ಸಿಕ್ಸ್ ಏಯ್ಟಿ ಏಯ್ಟ್ ಎಕರ್ಸ್ ಜಾಗ ತಗೊಂತು ಟ್ವೆಂಟಿ ತ್ರೂ ಕ್ರೋರ್ಸ್ ಕೊಟ್ಬಿಟ್ಟು ಅವತ್ತು ನಾನು ಆಲೋಚನೆ ಮಾಡಿದೆ ಸಂಕಲ್ಪ ಮಾಡಿದೆ ಬೆಸ್ಟ್ ಯಾವುದಾದ್ರೂ ನಗರ ಇನ್ನು ಇದಕ್ಕಿಂತ ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ಆ ಥರ ನಾನು ನಗರ ಮಾಡಿದಾಗ ಟೌನ್ಶಿಪ್ನ ಡೆವಲಪ್ ಮಾಡಿದಾಗ ಮಾತ್ರ ಇಲ್ಲಿ ಇನ್ವೆಸ್ಟರ್ಸು ತುಂಬ ಬಂದು ನೋಡ್ಕೊಂಡು ಹೋಗ್ತಾರೆ ಜಾಗ ತೋರಿಸಿದಾಗ ಈಗಾಗಲೇ ಮೂರು ಇಂಡಸ್ಟ್ರಿಯಲಿಸ್ಟ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಎಮ್ ಒ ಯು ಮಾಡ್ಕೋತಾ ಇದ್ದಾರೆ ಅವ್ರ ಕಾನ್ಸೆಪ್ಟೇ ಈಗ ಎಂಪ್ಲಾಯ್ಮೆಂಟ್ ಪ್ರೊಡಕ್ಷನ್ ಅಂದರೆ ಪ್ರೊಡಕ್ಷನ್ ಯೂನಿಟ್ಸ್ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಕೆ ಜಿ ಎಫ್ಗೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಬೇಕು ಕೆ ಜಿ ಎಫ್ ಅಲ್ಲಿ ಅಂತ ದೂರದೃಷ್ಟಿ ಇಟ್ಕೊಂಡು ಪ್ರೊಡಕ್ಷನ್ ಯೂನಿಟ್ಸೇ ಕೊಟ್ಟಿದ್ದಾರೆ ಯಾವ್ಯಾವ್ದು ಕೊಟ್ಟಿದ್ರು ಕೂಡ ಇವತ್ತು ರಿಜಿಸ್ಟ್ರೇಷನ್ ಆಗಿರೋ ಅವ್ರ ಲೆಕ್ಕಾಚಾರದ ಪ್ರಕಾರನೂ ಕೂಡ ಇಲ್ಲಿ ಫೈವ್ ತೌಸಂಡ್ ಟು ಏಯ್ಟ್ ತೌಸಂಡ್ ಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಸಿಗುತ್ತೆ ಇದೆಲ್ಲನೂ ಕನ್ಸರ್ನ್ ಇಟ್ಕೊಂಡು ಎಲ್ಲೂ ಗ್ರ್ಯಾಂಟ್ಸ್ ಕೊಡ್ತಾ ಇಲ್ಲ ಅಂತಂದಾಗೂ ಕೂಡ ನನ್ಗೊಂದು ಮೂವತ್ತು ಕೋಟಿ ಅನುದಾನ ತಂದೆ ಅದು ರೋಡ್ಸ್ಕಂತಲೇ ತಂದಿದ್ದೀನಿ ಆಮೇಲೆ ಎಸ್ ಎಚ್ ಡಿ ಪಿದು ತಂದಿದ್ದೀವಲ್ಲ ನಾವು ಎಸ್ ಎಚ್ ಡಿ ಪಿ ಇಪ್ಪತ್ತು ಕೋಟಿಯಲ್ಲಿ ತಂದೆ ನಾನು ಎಸ್ ಎಚ್ ಡಿ ಪಿ ಅದು ಸ್ಪೆಷಲ್ ಅಂತ ತಂದಿದ್ದೀನಿ ಸಿ ಎಮ್ ಸ್ಪೆಷಲ್ ಗ್ರ್ಯಾಂಟ್ ಟ್ವೆಂಟಿ ಫೈವ್ ಕ್ರೋರ್ಸ್ ತೊಗೊತೀನಿ ಆಮೇಲೆ ನಾನು ಇನ್ನೂ ಒಂದು ನನ್ನ ಗೊಲ್ಲಳ್ಳಿ ಪಂಚಾಯಿತಿಯಲ್ಲಿ ಆ ನತ್ತ ಕಳ್ಳಿಕೊಪ್ಪ ಹೋಗೋ ದಾರಿಯಲ್ಲಿ ಎರಡು ಬ್ರಿಡ್ಜಸ್ ತರ್ತೀನಿ ಅದು ಸೆವೆನ್ ಕ್ರೋರ್ಸಲ್ಲಿ ತರ್ತೀನಿ ಇದೆಲ್ಲನೂ ಕೂಡ ಸ್ಪೆಷಲ್ ಗ್ರ್ಯಾಂಟ್ ಅಂದರೆ ಇಪ್ಪತ್ತು ವರ್ಷಗಳಿಂದ ಯಾವುದು ಸಮಸ್ಯೆ ಬಗೆಹರಿದಿರಲ್ಲ ಅಂಥ ಸಮಸ್ಯೆ ನಂದಲ್ಲ ಸ್ವಂತ ಶಾಸಕರ ಸಮಸ್ಯೆ ಆಗಿರಬಾರ್ದು ಅದು ಜನರ ಸಮಸ್ಯೆ ಆಗಿರಬೇಕು ರೈತರ ಸಮಸ್ಯೆ ಆಗಿರಬೇಕು ಬಹಳ ದಿನಗಳಿಂದ ಅದನ್ನು ಬಗೆಹರಿಸೋಕ್ಕಾಗ್ತಾ ಇರೋವಂಥ ಸಮಸ್ಯೆನ ಪ್ರಿಯಾರಿಟಿಯಲ್ಲಿ ಕನ್ಸಿಡರ್ ಮಾಡಿ ನಮಗೆ ಪಿ ಡಬ್ಲ್ಯೂ ಡಿಯಿಂದ ಬ್ರಿಡ್ಜಸ್ ಕೊಡ್ತಾರೆ ಸೆವೆನ್ ಕ್ರೋರ್ಸು ಅದಾದಮೇಲೆ ಸ್ಪೆಷಲ್ ಗ್ರಾಂಟ್ ಅಂತ ಟ್ವೆಂಟಿ ಫೈವ್ ಕ್ರೋರ್ಸು ಪಿ ಡಬ್ಲ್ಯೂ ಡಿನೂ ಫಿಫ್ಟೀನ್ ಕ್ರೋರ್ಸ್ ಕೊಡುತ್ತೆ ಅದಾದಮೇಲೆ ಎಸ್ ಎಚ್ ಡಿ ಪಿ ಟ್ವೆಂಟಿ ಕ್ರೋರ್ಸ್ ತರ್ತೀನಿ ಟ್ವೆಂಟಿ ಕ್ರೋರ್ ಕ್ರೋರ್ಸ್ ಎಸ್ ಎಚ್ ಡಿ ಪಿ ಕುಪ್ಪಂವರೆಗೂ ಆಗ್ತಾ ಇರೋಂಥ ಹೈವೇ ಅದು ಸ್ಟೇಟ್ ಹೈವೇ ಟ್ವೆಂಟಿ ಕ್ರೋರ್ಸ್ ಏನು ಇದು ರಾಜೇಶ್ ಕ್ಯಾಂಪಿಂದ ಏನು ರೋಡ್ ಆಗ್ತಾ ಇರೋದು ನೋಡ್ತಾ ಇದೀರಾ ವಿಸ್ತೀರ್ಣ ಅದು ಟ್ವೆಂಟಿ ಕ್ರೋರ್ಸ್ ಅದು ಅಲ್ಲಿಗೆ ಕುಕ್ಕಂವರೆಗೂ ಎಂಡ್ ಆಗುತ್ತೆ ಎಲ್ಲಿ ಬ್ರಿಡ್ಜ್ ಬರುತ್ತೆ ಕಲ್ವರ್ಡ್ಸ್ ಬರುತ್ತೆ ಹೈವೇ ಅಂತ ಸ್ಟೇಟ್ ಹೈವೇ ಅಂತಲೇ ಅದನ್ನು ಅಲ್ಲಿವರೆಗೂ ತೊಗೊಂಡೋಗಿದ್ದೀವಿ ಅವಾಗ ಈ ಎಲ್ಲ ಅನುದಾನವೂ ಒತ್ತಾಯದ ಮೇಲೆ ಆಗಲ್ಲ ಬೇಡಿಕೆಗಳು ಎಷ್ಟು ವರ್ಷದಿಂದ ಈ ಕೆಲಸ ಆಗಿಲ್ಲ ಯಾಕೆ ಇದರ ಅವಶ್ಯಕತೆ ಏನು ಇಂಪಾರ್ಟೆನ್ಸ್ ಏನು ಅಂತ ಅದನ್ನು ಒಂದು ಡಿ ಪಿ ಆರ್ ಮಾಡಿ ಅರ್ಥ ಮಾಡಿಸ್ಬೇಕಾಗತ್ತೆ ಆಮೇಲೆ ನಾವು ಪಿ ಡಬ್ಲ್ಯೂ ಡಿ ಗೆಸ್ಟ್ ಹೌಸ್ಗೂ ಕೂಡ ಹತ್ತು ಕೋಟಿದು ಪ್ರಪೋಸಲ್ ಇಟ್ಟಿದ್ದೀನಿ ಹತ್ತು ಕೋಟಿ ಪ್ರಪೋಸಲ್ ಇಟ್ಟಿದ್ದೀನಿ ಅದು ಆ್ಯಕ್ಚುಲಿ ಈಗನೇ ಆಗಬೇಕಾಗಿತ್ತು ಯಾವುದು ಸ್ಟ್ರಕ್ಚರ್ಸ್ಗೆ ದುಡ್ಡು ಕೊಡೋಲ್ಲ ಅಂದಾಗ ನಾನೆಲ್ಲ ರೋಡ್ಸ್ ತರೋದಕ್ಕೆ ರೋಡ್ಸ್ಗೆ ಪ್ರಿಯಾರಿಟಿ ಕೊಟ್ಟಿದ್ದೀನಿ ಯಾಕಂದರೆ ಸತಿ ಇಂಡಸ್ಟ್ರಿ ಬಂದಾದಮೇಲೆ ಬೇರೆ ಡೆವಲಪ್ಮೆಂಟ್ ನೋಡ್ಬೋದು ಅಂತಂದ್ಬಿಟ್ಟು ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಕ್ಯಾಬಿನೆಟ್ ಕ್ಯಾಬಿನೆಟಲ್ಲಿ ಬಜೆಟ್ ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಲಾಸ್ಟ್ ವೀಕ್ ಕ್ಯಾಬಿನೆಟಲ್ಲಿ ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ ಫಂಡ್ಸ್ ಕೊಡ್ತೀವಿ ಅಂತಂದ್ಬಿಟ್ಟು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾಡೋದಕ್ಕೆ ಪಿ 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 ಮಾಡಲಲ್ಲಿ ಡಿ ಪಿ ಆರ್ ಮಾಡಿ ಟೆಂಡರ್ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದೆ ಸೊ ಇವೆಲ್ಲವೂ ಕೂಡ ಕೆ ಜಿ ಎಫ್ ಸ್ಪೆಷಲ್ ಗ್ರಾಂಟ್ ಸ್ಪೆಷಲ್ ಗ್ರಾಂಟ್ ಅಂತ ಯಾಕೆ ಬರ್ತಾ ಇದೆ ಅಂದರೆ ಇದು ಎಂಟತ್ತು ವರ್ಷದ ಹಿಂದೆಯೇ ನಾನು ಪ್ರಪೋಸಲ್ ಇಡ್ತೀನಿ ಈ ಕೆಲಸ ಆಗಬೇಕು ಇಲ್ಲಿ ಡಬಲ್ ರೋಡ್ ಆಗಬೇಕು ಇದು ಸ್ಟೇಟ್ ಹೈವೇ ಆಗಬೇಕು ಈ ಬ್ರಿಡ್ಜು ಈ ಥರ ಒಂದು ಇಪ್ಪತ್ತು ಹಳ್ಳಿಗೆ ಬೇಕಾಗಿದೆ ಅದರ ಅವಶ್ಯಕತೆ ಇದೆ ಮಳೆ ಬಂದಾಗ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ಒಂದು ಪ್ರೆಗ್ನೆಂಟ್ ಲೇಡಿ ಆಚೆ ಬರೋಕ್ಕಾಗಲ್ಲ ಊರಿಂದ ಆ್ಯಂಬುಲೆನ್ಸಸ್ ಓಡಾಡಲಿಕ್ಕಾಗಲ್ಲ ಆ ಥರದ್ದೆಲ್ಲನೂ ವಿಚಾರಗಳನ್ನ ಮೆನ್ಷನ್ ಮಾಡಿದಾಗ ಅದು ಸ್ಪೆಷಲ್ ಅಲ್ಲಿ ಕವರ್ ಆಗುತ್ತೆ ಆ ರೀತಿ ನಾನು ಹೈಯೆಸ್ಟ್ ಗ್ರ್ಯಾಂಟ್ಸ್ನ ನಾನು ರೋಡ್ಸ್ಗೆ ತಂದಿರೋವಂಥದ್ದು ದೂರದೃಷ್ಟಿ ಬರುವಂಥ ದಿನಗಳಲ್ಲಿ ಇನ್ವೆಸ್ಟರ್ಸ್ ಬರ್ತಾರೆ ಕೆ ಜಿ ನೋಡ್ಕೊಂಡು ಬರೋಣ ನಮಗೆ ಜಾಗ ಅಲಾಟ್ ಮಾಡಿದ್ದಾರೆ ಅಂತ ಈಗೂ ಕೂಡ ಒನ್ ಏಯ್ಟಿ ತ್ರೀ ಏಕರ್ಸ್ ಇಂಡಸ್ಟ್ರಿಯಲ್ ಪಾರ್ಕ್ ಆಗಲಿಕ್ಕೆ ಒಬ್ಬರಿಗೆ ಅಲಾಟ್ ಮಾಡಿದ್ದಾರೆ ಅಲ್ಲಿ ಅವರು ಆಲ್ಮೋಸ್ಟ್ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಜೊತೆ ಅದು ಇಂಡಸ್ಟ್ರಿಯಲ್ ಪಾರ್ಕ್ ಆಗಿ ಅಭಿವೃದ್ಧಿ ಮಾಡ್ತಾರೆ ಎಷ್ಟೋ ಕ್ರೋರ್ಸ್ ಇನ್ವೆಸ್ಟ್ ಮಾಡ್ತಾರೆ ಸೇ ಅಬೌಟ್ ಟೆನ್ ತೌಸಂಡ್ ಕ್ರೋರ್ಸ್ ಅವ್ರು ಬಂದಾಗ ಇಲ್ಲಿ ಒನ್ ಒನ್ ಹಂಡ್ರೆಡ್ ಅಂಡ್ ಏಯ್ಟಿ ತ್ರೀ ಏಕರ್ಸ್ ನಮಗೆ ಜಾಗ ಕೊಟ್ಟಿದ್ದಾರೆ ಅಂತಂದ್ರೆ ಏನೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ ನೋಡೋಕೆ ಬಂದಾಗ ಅವ್ರ ಬೆಂಗಳೂರಲ್ಲಿರೋ ಟ್ರಾಫಿಕ್ ಪೊಲ್ಯೂಷನ್ ಮತ್ತೆ ಏರ್ಪೋರ್ಟ್ಗಿರುವಂಥ ಡಿಸ್ಟೆನ್ಸು ಇರುವಂತ ಡಿಸ್ಟೆನ್ಸು ಇವೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋಗೋದಾಗ ಮೂರು ಜನ ಇನ್ವೆಸ್ಟರ್ಸ್ ಮಲ್ಟಿ ನ್ಯಾಷನಲ್ ಕಂಪ್ನೀಸ್ ಅವರು ನಮ್ಮ ಕೆ ಜಿ ಎಫ್ ಅಲ್ಲಿ ಬಂಡವಾಳ ಹಾಕೋದಕ್ಕೆ ಮುಂದೆ ಬಂದಿದ್ದಾರೆ ಇದು ಒಂದು ಒಳ್ಳೆ ಸುದ್ದಿ ನನಗೆ ಗೊತ್ತಾಗ್ತಾನೆ ಈ ಸಿಕ್ಸ್ ಮಂತ್ಸ್ ಪ್ರಯತ್ನನೂ ನಾನು ಅದೇ ಮಾಡಿದ್ದೀನಿ ನಾನು ಯಾವಾಗಲೂ ಇಂಡಸ್ಟ್ರೀಸ್ ಮಿನಿಸ್ಟರ್ನ ಬಿಡದೆ ಕಮಿಷನರ್ನ ಬಿಡದೆ ಆಫೀಸರ್ಸ್ನ ಬಿಡಿದೆ ಇ ಡಿ ಬಿ ಜಾಗ ಕೊಟ್ಟಾದ್ಮೇಲೆ ಆರು ತಿಂಗಳೊಳಗಡೆ ನೀವು ಅಂತ ಎಮ್ ಒ ಯು ಮಾಡಬೇಕು ಕಂಪ್ನಿ ತರಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದಾಗ ಜನ ಬಂದು ಇನ್ವೆಸ್ಟರ್ಸ್ ಹಾಗೆ ತೊಗೊಳಲ್ಲ ಮೇಡಮ್ ಇನ್ಫ್ರಾಸ್ಟ್ರಕ್ಚರ್ ನೋಡ್ತಾರೆ ಕೆ ಜಿ ಎಫ್ ಎಲ್ಲಿ ಏನು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ ನೋಡ್ತಾರೆ ಸೇಫ್ಟಿ ಮೆಜರ್ಸ್ ನೋಡ್ತಾರೆ ಇನ್ವೆಸ್ಟ್ ಮಾಡೋಕ್ಕೆ ಮುಂಚೆ ಗೌರ್ಮೆಂಟ್ ಫಂಡ್ ಅಲ್ಲ ಆಚೆಯಿಂದ ತರುವಂಥ ಫಂಡು ಅಂತೆಲ್ಲ ಹೇಳಿದಾಗ ನಾನು ನನ್ನನ್ನು ಎಜುಕೇಟ್ ಮಾಡಿಕೊಂಡು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ ಕೈ ಹಿಡ್ದಿದ್ದೀನೋ ಕಾಲು ಹಿಡ್ದಿದ್ದೀನೋ ಜರ್ಲ ಆಡಿದೀನೋ ಗ್ರ್ಯಾಂಡ್ಸ್ ರೋಡ್ಸ್ಗೆ ತಂದಿದ್ದೀನಿ ಎಲ್ಲ ನಗರ ಭಾಗದಲ್ಲಿ ಸೇಫ್ಟಿ ಮೆಜರ್ಸ್ ಅಂದಾಗ ಲೈಟ್ಸ್ ಪ್ರೊವಿಷನ್ ಮಾಡಿದ್ದೀನಿ ಎಲ್ಲ ಟೈಮಲ್ಲೂ ಲೈಟ್ಸ್ ಇದ್ದರೆ ಲೈಟಲ್ಲಿ ಯಾರೂ ಭಯ ಪಡಲ್ಲ ಟೆನ್ ಕಿಲೋಮೀಟರ್ಸ್ ಮೇಲೆ ಇವತ್ತು ನಮ್ಮ ಕೆ ಜಿ ಅಲ್ಲಿ ಯಾರೂ ಓಡಾಡೋದಕ್ಕೆ ಭಯ ಪಡಲ್ಲ ಇಂಥದ್ದೆಲ್ಲ ಸೇಫ್ಟಿ ಮೆಜರ್ಸ್ ಕೊಡೋದು ನನ್ನ ದೂರದೃಷ್ಟಿ ನನಗೆ ಯಾರಾದರೂ ಆಗಿ ಮಾತಾಡಿದ್ರು ನಾನು ಅದಕ್ಕೆ ಉತ್ತರ ಕೊಡಲ್ಲ ನನ್ನ ಆಯ್ಕೆ ಮಾಡೋರಿಗೆ ನಾನು ಉತ್ತರ ಕೊಡಬೇಕು ನನ್ನ ಆಯ್ಕೆ ಮಾಡಿರೋರಿಗೆ ನಾನು ಕೆಲಸ ಮಾಡಬೇಕಾಗತ್ತೆ ಅವರಿಗೆ ನಾನು ಅಕೌಂಟ್ ಬೆಳ್ತಿದ್ದೀನಿ ಯಾರು ನನ್ನನ್ನು ಗೆಲ್ಲಿಸಿ ಜನಪ್ರತಿನಿಧಿಯಾಗಿ ಜನರ ಮುಂದೆ ಮುಟ್ಟಿದ್ದಾರೆ ಅವ್ರಿಗೆ ಮಾತ್ರ ನಾನು ಬೆಳ್ತೀನಿ ಅಂದರೆ ಅವ್ರಿಗೆ ನಾನು ಎಲ್ಲ ಅಕೌಂಟ್ಸು ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ಹೇಳಬೇಕಾಗುತ್ತೆ ಯಾರು ಪದೇ ಪದೇ ಏನು ಮಾಡಿದ್ದಾರೆ ಅಂತ ಇಲ್ಲದೆ ಮಾತಾಡ್ತಾರೆ ಅವ್ರಿಗೆ ನಾನು ಉತ್ತರ ಕೊಡೋದಕ್ಕೆ ನಾನು ತಯಾರಿ ಗುಣಮಟ್ಟದ ಕಾಮಗಾರಿ ಪಿ ಡಬ್ಲ್ಯೂ ಡಿಗೇ ನಾವು ಕೊಡ್ತೀವಿ ಅಂದರೆ ಪಿ ಡಬ್ಲ್ಯೂ ಡಿ ಒಂದು ಸರ್ಕಾರದಲ್ಲಿ ಒಂದು ಒಂದು ಪಿ ಡಬ್ಲ್ಯೂ ಡಿ ಹೈವೇಸ್ಗೆ ಸ್ಟೇಟ್ ಹೈವೇಸ್ಗೆ ಆಮೇಲೆ ಡಿಸ್ಟಿಕ್ ಎಲ್ಲ ಅವ್ರನ್ನ ಅವರಿಗೆ ಪ್ರಿಯಾರಿಟಿ ಕೊಡ್ತಾರೆ ಇವ್ರು ಮಾಡೋ ಕೆಲಸನ ಥರ್ಡ್ ಪಾರ್ಟಿ ಏಜೆನ್ಸಿ ಅಂತ ಇಟ್ಟಿದ್ದಾರೆ ಗೌರ್ಮೆಂಟಲ್ಲಿ ಅಲ್ಲಿ ಅವರು ಚೆಕ್ ಮಾಡಿದ್ರೇ ಇವರು ಕೋಟಿಗಳ ಗಟ್ಟಲೆ ಬಿಲ್ ಇದ್ರೂ ಅವರು ಕ್ಲಿಯರ್ ಮಾಡಲ್ಲ ಆಮೇಲೆ ಯಾವುದೇ ಗೌರ್ಮೆಂಟ್ ಅನುದಾನ ಶಾಸಕರು ಮುಂಜೂರು ಮಾಡಿಸ್ಬೋದು ಈ ಇಲಾಖೆಗೆ ಪಿ ಡಬ್ಲ್ಯೂ ಡಿ ಇಲಾಖೆ ಆರ್ ಡಿ ಪಿ ಆರ್ ಇಲಾಖೆ ಸೋಷಿಯಲ್ ವೆಲ್ಫೇರ್ ಅಂತ ಶಾಸಕರಿಗೆ ಅನುದಾನ ಅಂತ ಕೊಡಲ್ಲ ಇಲಾಖೆಗೆ ಕೊಡ್ತಾರೆ ಥ್ರೂ ಇಲಾಖೆ ಸ್ಟ್ಯಾಂಡರ್ಡ್ ಅಂದರೆ ಕ್ವಾಲಿಟಿ ಕೆಲಸ ತೊಗೊಳೋದಕ್ಕೆ ಅವಕಾಶ ಆಗುತ್ತೆ ಹಾಗಾಗಿ ನಾನು ಬಿಲ್ಡಿಂಗ್ಸ್ ವಿಚಾರದಲ್ಲಾಗಲಿ ರೋಡ್ಸ್ ವಿಚಾರದಲ್ಲಾಗಲಿ ಫಸ್ಟ್ ಪ್ರಿಯಾರಿಟಿ ನಾನು ಪಿ ಡಬ್ಲ್ಯೂ ಡಿಗೆ ಕೊಟ್ಟಿದ್ದೀನಿ ಮತ್ತೆ ಇಲಾಖೆನೂ ಸೂಪರ್ವೈಸ್ ಮಾಡಬೇಕು ಇವ್ರ ಸ್ಟೇಜಲ್ಲಿ ಇಲ್ಲಿರುವಂತ ಇಂಜಿನಿಯರ್ ಎ ಡಬ್ಲ್ಯೂ ಆದ್ಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದರಾದ್ಮೇಲೆ ಎಸ್ ಸಿ ಅಂತ ಬರ್ತಾರೆ ಆ ಥರ ಸಿಇ ಅಂತ ಬರ್ತಾರೆ ಎಲ್ಲರೂ ಕೂಡ ಇನ್ಸ್ಪೆಕ್ಷನ್ ಮಾಡಬೇಕಾಗತ್ತೆ ಆಮೇಲೆ ಕ್ವಾಲಿಟಿ ಚೆಕ್ ಮಾಡೋದಕ್ಕೆ ಥರ್ಡ್ ಪಾರ್ಟಿ ಏಜೆನ್ಸಿ ಗೌರ್ಮೆಂಟ್ ಅಪಾಯಿಂಟ್ ಮಾಡಿರುತ್ತೆ ಇಷ್ಟು ಜನ ಹೇಳಿದರೆ ಇದು ಕ್ವಾಲಿಟಿ ವರ್ಕ್ ಆಗಿದೆ ಸ್ಟ್ಯಾಂಡರ್ಡ್ ಆಗಿ ಇದು ಕೆಲಸ ಮಾಡಿದ್ದಾರೆ ಅಂತ ಅವಾಗೆ ಆ ಗೆ ದುಡ್ಡು ರಿಲೀಸ್ ಮಾಡೋದು ಇಷ್ಟು ಐದು ಸ್ಟೇಜ್ ಇರೋದ್ರಿಂದ ನಾನು ಪಿ ಡಬ್ಲ್ಯೂ ಡಿ ಪ್ರಿಫರ್ ಮಾಡಿದ್ದೀನಿ ಬಿಲ್ಡಿಂಗ್ಸ್ಗಾಗ್ಲಿ ರೋಡ್ಸ್ಗಾಗಲಿ ಇನ್ಫ್ರಾಸ್ಟ್ರಕ್ಚರ್ಸ್ಗಾಗಲಿ ಫಸ್ಟ್ ಪ್ರಿಯಾರಿಟಿ ನಾನು ಎಲ್ಲಾ ಕೆಲಸನೂ ಪಿ ಡಬ್ಲ್ಯೂ ಇಂದ ಮಾಡಿಸ್ತಾ ಇರೋದು ಇದು ಒಂದೇ ನನ್ನ ಆಬ್ಸೆನ್ಸ್ ಕೂಡ ಅವ್ರ ಆಫೀಸರ್ಸ್ ಇರಬೇಕು ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಅವರ ಆಬ್ಸೆನ್ಸ್ ಅಲ್ಲಿ ಇನ್ನೊಂದು ಏಜೆನ್ಸಿ ಇರಬೇಕು ಅದರಿಂದ ಯಾವತ್ತು ನಾಳೆ ಅದನ್ನ ಕ್ವಶನ್ ಆಮೇಲೆ ಮೈಂಟೆನೆನ್ಸ್ ಕೂಡ ಆಗುತ್ತೆ ತ್ರೀ ಟು ಫೈವ್ ಇಯರ್ಸ್ ಇವರೇ ಮೈಂಟೈನ್ ಮಾಡಬೇಕು ಈ ಡಿಪಾರ್ಟ್ಮೆಂಟ್ ಬೇರೆ ಕೆಲಸ ಸೋಷಿಯಲ್ ವೆಲ್ಫೇರ್ ಇಂದ ಆದರೆ ಆದ್ರೆ ಮೇಂಟೆನೆನ್ಸ್ ಗ್ಯಾರಂಟಿ ಸಿಗಲ್ಲ ತ್ರೀ ಇಯರ್ಸ್ ಟು ಫೈವ್ ಇಯರ್ಸ್ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ತ್ರೂ ಏಜೆನ್ಸಿ ಮೇಂಟೆನೆನ್ಸ್ ಮಾಡ್ತಾರೆ ಇದು ಕೂಡ ಫೈವ್ ಇಯರ್ಸ್ ಇದೆ ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೇನೆ ಮಾಡ್ಲಿ ಮಾಡಲಿ ಮೂರ್ಟಿ ಡೇಸ್ ಹೌದು ಒನ್ ಸೈಡ್ ಮಾಡ್ಕೋತಾನೆ ಡ್ರೈನ್ ಮಾಡ್ಕೋತಾನೆ ಆಫ್ ರೋಡ್ ಮಾಡ್ಕೊತಾನೆ ಸಿಕ್ಸ್ಟಿ ರೋಡ್ ಮಾಡ್ಕೋತಾರೆ ಅದಾದ್ಮೇಲೆ ಆ ಎಂಡ್ ಹೋಗ್ತಾರೆ ಈ ಎಂಡ್ ಅಲ್ಲಿ ಡ್ರೈನ್ ಶುರು ಮಾಡ್ಕೋತಾರೆ ಡ್ರೈನ್ ವಿತ್ ರೋಡ್ ಡ್ರೈನ್ ಮಾಡ್ಕೊಂಡು ರೋಡ್ ಮಾಡ್ಕೊಂಡು ಎಲ್ಲಿವರೆಗೂ ಇವತ್ತು ಸ್ಟಾರ್ಟ್ ಮಾಡಿರೋ ಜಾಗದವರೆಗೂ ಡ್ರೈನ್ ಬರುತ್ತೆ ರಾಜ್ ಕಾಲುವೆಗೆ ನೀರೆಲ್ಲ ಕನೆಕ್ಟ್ ಆಗತ್ತೆ ಆ ಕಡೆಯಿಂದಾನು ಡ್ರೈನ್ ಇಲ್ಲ ಹೋಮ್ ವರ್ಕ್ ಮಾಡಿದ್ದಾರೆ ಇಂಜಿನಿಯರ್ಸ್ ನಮ್ಮ ಜೊತೆ ಸಾಥ್ ಕೊಟ್ಟಿದ್ದಾರೆ ನಾನು ನಗರನ ಇದೇ ಥರ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು ಇದನ್ನು ಈ ಸಿಸ್ಟಮ್ ಮಾಡಬೇಕು ಅಂದರೆ ನನಗೊಂದು ಐಡಿಯಾ ಇದ್ದರೆ ಇವರು ಅದನ್ನು ಇನ್ನೂ ಟೆಕ್ನಿಕಲ್ ಆಗಿ ಏನೇನು ಗ್ರೌಂಡ್ಸಲ್ಲಿ ನಾವು ಅದನ್ನು ಮಾಡಲಿಕ್ಕಾಗತ್ತೆ ಅಂಥದ್ದೆಲ್ಲನೂ ಅವರು ದುಡ್ದಿದ್ದಾರೆ ನನ್ನ ಜೊತೆ ಯಾವಾಗಲೂ ರಾಜಶೇಖರ್ ಇರ್ತಾರೆ ಯಾವುದೇ ಕೆಲಸ ಇರ್ಬೋದು ದೇವ್ರ ಕೆಲಸ ಇರ್ಬೋದು ಸ್ಟೇಟ್ ಹೈವೇಸ್ ಇರ್ಬೋದು ಇನ್ಫ್ರಾಸ್ಟ್ರಕ್ಚರು ಬಿಲ್ಡಿಂಗ್ಸ್ ಅಂತ ಎಲ್ಲ ಬಂದಾಗ ಕ್ವಾಲಿಟಿ ವರ್ಕ್ ಕೊಡೋ ಅಂಥದ್ರಲ್ಲಿ

ನಂದೀಗ ಪೈಲಟ್ಸ್ ಹತ್ರ ನಾವು ಸರ್ಕಲ್ ಮಾಡಿದಿಲ್ಲಲ್ಲ ಅದು ಅವ್ರ ಕಡೆಯಿಂದ ಮಾಡಿಸಿದ್ರು ಅದು ಟೂ ಕ್ರೋರ್ಸ್ ಅಲ್ಲ ಅದು ಟೂ ಕ್ರೋರ್ಸ್ ಅಲ್ಲಿ ಸೇಫ್ಟಿ ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ ಅಲ್ಲಿ ಬ್ಲಾಕ್ ಸ್ಪಾಟ್ಸ್ ಅಂತ ಐಡೆಂಟಿಫೈ ಮಾಡ್ತಾರೆ ಎಲ್ಲೆಲ್ಲಿ ಅಂತಂದ್ಬಿಟ್ಟು ಅದು ಟೂ ವೀಲರ್ ಸೇಫ್ಟಿ ನೋಡ್ತಾರೆ ಫೋರ್ ವೀಲರ್ ಸೇಫ್ಟಿ ನೋಡ್ತಾರೆ ಆಮೇಲೆ ವೆಹಿಕಲ್ಸ್ಗೆ ಎಲ್ಲೆಲ್ಲಿ ಅದು ಹಂಪ್ಸ್ ಬರಬೇಕು ಫೈವ್ ಸಿಕ್ಸ್ ಹಂಪ್ಸ್ ಬರಬೇಕು ಅವೆಲ್ಲಾನು ಕೂಡ ನೋಡಿ ಮಾಡೋ ಅಂಥದ್ದು ಸೊ ಅದು ಕೂಡ ನಮ್ಮಲ್ಲಿ ವಿಸಿಟ್ ಮಾಡಿದರೆ ಎರಡು ಜಾಗ ಪ್ರಪೋಸಲ್ ಹೋಗಿದೆ ಕೂಡ ಯಾಕಂದ್ರೆ ಇದುವರೆಗೂ ಕೇಜಪ್ಪ ಲಕ್ಕ ಜಾಸ್ತಿ ಆಕ್ಸಿಡೆಂಟ್ ಆಗಿ ಇದು ಆಗಿರೋದು ಮೇಡಮ್ ಡೆತ್ ಅದು ನಿನ್ನೆ ಆಗಿರೋದು ತಗೊಳ್ಳಿ ಯಾಕಂದ್ರೆ ನಾಳೆ ನಮ್ಮ ದಿನ ಏನೇನೋ ಮೂರ್ನಾಲ್ಕ ಪ್ರೋಗ್ರಾಮ್ ಕೂಡ ಈ ಒನ್ ಅಂಡ್ ಹಾಫ್ ಮಂತ್ ಅಲ್ಲಿ ಭೂಮಿ ಪೂಜೆ ಮಾಡಿದ್ವಿ ಅದಕ್ಕೆಲ್ಲ ಒಂದು ಸ್ವಲ್ಪ ಹಠ ಮಾಡಿ ಕೆಲವೊಂದು ಸ್ಪೆಷಲ್ ಗ್ರಾಂಟ್ಸ್ ತಂದಿದೀವಿ ಅದನ್ನ ಅವ್ರು ಹೇಳಿ ಹೇಳಿ ಅಂತ ವಕೀಲರು ಏನೋ ಹೇಳ್ತಾ ಇದ್ದಾರೆ ಮೈನರ್ ಇರಿಗೇಷನ್ ಮೈನರ್ ಬನ್ನಿ ಅವಾಗಿದ್ದಾರೆ ಹದಿನೈದು ಕಡೆ ಅದೇ ಮುಂದೆ ಬನ್ನಿ ಸಾರ್ ಮಿನಿಸ್ಟರು ಸಣ್ಣ ನೀರಾವಿಸ್ಟರ್ ಓಡಾಡಿ ಸುಮಾರು ನಲವತ್ತು ಹಳ್ಳಿಗಳಿಗೆ ಕನೆಕ್ಟೆಡ್ ಆಗುವಂಥ ನಾಲ್ಕೂವರೆ ಕೋಟಿ ರೂಪಾಯಿ ಹಾಲಾರ್ ನಿಧಿಗೆ ವ್ಯರ್ಥವಾಗಿ ಹೋಗ್ತಾ ಇರ್ತದೆ ನೀರನ್ನು ನೀರು ನಿಂತದೆ ಮೇಲೆ ವೆಹಿಕಲ್ಸ್ ಹೋಗುವಂಥ ಒಂದು ಪ್ರಾಜೆಕ್ಟು ಮಲ್ಲಹಳ್ಳಿ ಸೀತಂಪುಲ್ಲಿ ಮದ್ಯ ಮಾಡಿದ್ದಾರೆ ಅದೊಂದು ಸುಮಾರು ಅರವತ್ತು ಪರ್ಸೆಂಟ್ ಕೆಲಸ ಮುಗಿದಿದೆ ನೀವು ಅವತ್ತು ವರ್ಷಕರ್ತರು ಬಂದಿದ್ದೀರಾ ಇನ್ನೂ ಒಂದು ಸಲ ಹೋಗಿ ನೀವು ಕೂಡ ವಿಸಿಟ್ ಮಾಡಿ ಅದರಿಂದ ಹಳ್ಳಿಗಳು ಪರವಾಗಿ ಮೇಡಮ್ಗೆ ಧನ್ಯವಾದಗಳು ಮೇಡಮ್